Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆ ಆಗಿದೆ. ಸೊ ಇವಾಗ ಸ್ವಲ್ಪ ಬೇಗ ಏಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಆ ಪ್ರಕಾರ ಇವತ್ತು 5 ಗಂಟೆಗೆ ಎದ್ದಿದ್ದೀನಿ. ನಾನು ಏಳಬೇಕು ಅಂತ ಅಂದ್ಕೊಳ್ಳೋದು 4 ಗಂಟೆ ಅಥವಾ 4:30ಗೆ ಏಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಆಗ್ತಿಲ್ಲ. ಸೊ ಟ್ರೈ ಮಾಡೋಣ. ಸೊ ಟ್ರೈ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಅಂದರೆ ಪ್ರಯತ್ನ ಪಟ್ಟರೆ ಖಂಡಿತ ಆಗೇ ಆಗುತ್ತೆ. ಸ್ವಲ್ಪ ಲೇಸಿನೆಸ್, ಚಳಿಗಾಲ ಅಲ್ವಾ, ಸೊ ಇನ್ನೊಂದು ಇನ್ನೊಂದು ಬೆಡ್ಶೀಟ್ ಹೊತ್ಕೊಂಡು ಮಲಗಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಆದರೂ ಇವತ್ತು ನಾನು ಏಳಲೇಬೇಕು ಅಂತ 5 ಗಂಟೆಗೆಲ್ಲ ಎದ್ದುಬಿಟ್ಟು ಫಸ್ಟು ಕಿಚನಿಗೆ ಹೋಗ್ಬಿಡ್ತೀನಿ. ಸೊ ಡೈಲಿ ಅಷ್ಟೇ, ಎದ್ದ ತಕ್ಷಣ ಫಸ್ಟು ಕಿಚನ್ಗೆ ಹೋಗ್ಬಿಟ್ಟು ಒಂದು ಲೋಟ ನೀರನ್ನ ಚೆನ್ನಾಗಿ ಕಾಯೋದಕ್ಕೆ ಅಂತ ಇಟ್ಕೊತೀನಿ. ಚೆನ್ನಾಗಿ ಕುದಿಬೇಕು. ಕುದ್ದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ನೀರು ಕುಡಿಯೋದು. ನೀರನ್ನ ಕುದಿಯೋಕೆ ಇಟ್ಕೊಂಡು ಪಾತ್ರೆಗಳನ್ನೆಲ್ಲ ನೀಟಾಗಿ ಸ್ಟ್ಯಾಂಡಿಗೆ ಹಾಕ್ಕೊಂಡ್ಬಿಡ್ತೀನಿ. ನೈಟ್ ಪಾತ್ರೆ ತೊಳೆದಿರೋದನ್ನು ಹಾಗೆ ಇಟ್ಟಿರ್ತೀನಿ, ಸ್ಟ್ಯಾಂಡಿಗೆ ಹಾಕಲ್ಲ, ಸ್ಟ್ಯಾಂಡೆಲ್ಲ ಕಲೆ ಆಗಿಬಿಡುತ್ತೆ ಅಂಥೇಳಿ ಮಾರ್ನಿಂಗ್ ಎದ್ದು ಸ್ಟ್ಯಾಂಡಿಗೆ ಹಾಕ್ಕೊಳ್ತೀನಿ. ಅದಾದಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ಬರ್ತೀನಿ. ನೈಟೆಲ್ಲ ಕಸ ಗುಡಿಸಿರ್ತೀನಿ, ಆದರೂ ಕೂಡ ಮಾರ್ನಿಂಗ್ ಹಾಳು ಕಸ ಅಂತ ಏನಿರುತ್ತೆ ಅದನ್ನು ಗುಡಿಸ್ಲೇಬೇಕು. ನೈಟ್ ಕಸ ಗುಡಿಸಿ ಸ್ವಲ್ಪ ಇದ್ದರೆ ಕಸ ತುಂಬ ಮರದಲ್ಲೇ ತುಂಬಿಟ್ಟಿರ್ತೀನಿ. ಜಾಸ್ತಿ ಕಸ ಇತ್ತು ಅಂದರೆ ಯಾವುದಾದ್ರೂ ಒಂದು ಕವರಿಗೆ ತುಂಬಿಟ್ಬಿಟ್ಟು ಹಾಗೆ ಇಟ್ಟಿರ್ತೀನಿ. ಹಾಗೆ ಕಸನೂ ಕೂಡ ಸಪ್ರೇಟಾಗಿ ಮಾಡ್ತೀವಿ. ಹಸಿ ಕಸ ಒಣ ಕಸ ಅನ್ನೋ ಥರ ಸಪ್ರೇಟಾಗಿ ಮಾಡಿಟ್ಟಿರ್ತೀನಿ. ಕವರ್ನೆಲ್ಲ ಕಸದ ಬಕೆಟಿಗೆ ಹಾಕಿ ಕವರ್ನೇ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಒಳಗಡೆನೂ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಹೊರಗಡೆನೂ ಕೂಡ ಕ್ಲೀನ್ ಮಾಡಿಕೊಂಡು ಇವತ್ತು ನಾನು ಬಿಡಿಸ್ತಾ ಇರೋ ರಂಗೋಲಿ ಬಂದುಬಿಟ್ಟು 7ರಿಂದ 7 ಅಂಕಿ ರಂಗೋಲಿ. ನಾವು ಹೇಗೆ ಅಂತಂದರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ತುಂಬ ರಂಗೋಲಿಗಳನ್ನ ಬಿಡಿಸ್ತಾ ಇದ್ವಿ. ಸೊ ಅದ್ರದ್ದೊಂದು ಬುಕ್ಕು ಕೂಡ ಇದೆ. ಏನಾಗುತ್ತೆ ಡೈಲಿ ಒಂದೊಂದು ಥರ ಆವಾಗ ಅದರಲ್ಲಿ ಬೇರೆ ಯಾರ್ದಾದ್ರೂ ಮನೆ ಮುಂದೆ ಹೊಸ ಹೊಸ ರಂಗೋಲಿ ನೋಡಿದಾಗ ಅದನ್ನು ಹಾಗೆ ಕಣ್ಣಲ್ಲೇ ನೋಡ್ಕೊಂಡ್ಬಿಟ್ಟು ಬಂದು ಮನೇಲಿ ಅದನ್ನು ಕೂಡ ಟ್ರೈ ಮಾಡ್ತಾನೆ ಇರ್ತೀವಿ. ಆಮೇಲೆ ನಾವು ಬಿಡಿಸಿರೋ ನಮಗೆ ಗೊತ್ತಿರೋಂಥ ಎಷ್ಟೋ ರಂಗೋಲಿಗಳನ್ನು ನಾವು ಮರ್ತೋಗ್ಬಿಟ್ಟಿರ್ತೀವಿ. ಯಾರ್ದೋ ಮನೆ ಬಾಗಿಲಲ್ಲಿ ನೋಡಿದಾಗ ಸೊ ಇದು ನನಗೆ ರಂಗೋಲಿ ಬರ್ತಿತ್ತಲ್ವಾ, ನಾನು ಯಾಕೆ ಬಿಡಿಸೋದೇ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಬಂದುಬಿಟ್ಟು ಮನೆ ಮುಂದೆ ಆ ರಂಗೋಲಿನ ಬಿಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಎಷ್ಟೋ ರಂಗೋಲಿಗಳನ್ನ ನಾವು ಮರ್ತ್ಬಿಟ್ಟಿರ್ತೀವಿ, ನೆನಪಿರುತ್ತೆ, ಬಟ್ ದಿನ ಅಂತ ಯಾವ್ದು ರಂಗೋಲಿ ಅಂತ ಬಿಡಿಸೋದು, ಎಷ್ಟೊಂದು ರಂಗೋಲಿಗಳಿರುತ್ತಲ್ವ. ಸೊ ಹಾಗಾಗಿ ಕೆಲವೊಂದಿಷ್ಟು ರಂಗೋಲಿಗಳಿಗೆ ಮಿಸ್ ಆಗಿಬಿಟ್ಟಿರುತ್ತೆ ನಮ್ಮ ಕಡೆಯಿಂದ. ಸೊ ನಾನು ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡು ನೆಕ್ಸ್ಟು ಅಡುಗೆನ ಸ್ಟಾರ್ಟ್ ಮಾಡಿದೆ. ಇವತ್ತು ಜವಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ನೈಟ್ ಜವಳಿಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ದೆ. ಅದಕ್ಕಿಂತ ಮುಂಚೆ ಅಡುಗೆ ಮಾಡೋದಕ್ಕೆ ಡೈಲಿ ನೀರು ಹಿಡ್ಕೊಂಡ್ಬಿಡ್ತೀನಿ. ನೈಟ್ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಟಿರ್ತೀನಿ. ನೀರು ಹಿಡಿಯೋದನ್ನು ಅದರಲ್ಲೇ ನೀರು ಹಿಡ್ಕೊಂಡು ನೈಟು ಎಲ್ಲ ಕ್ಲೀನ್ ಮಾಡಿದ್ರು ಕೂಡ ಇನ್ನೊಂದು ಸರಿ ಎಲ್ಲದನ್ನು ನೀಟಾಗಿ ಒರೆಸ್ಕೊಂಡೆ. ಆಮೇಲೆ ನಾನು ರೊಟ್ಟಿ ಎಲ್ಲ ಮಾಡಿಕೊಂಡು ಮಗನ್ನ ಸ್ಕೂಲಿಗೆ ಕಳಿಸ್ ಬಂದೆ. ಮಗಳು ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ಯಾಕೆ ಅಂತಂದರೆ ಅವಳಿಗೆ ನೈಟಿಂದ ಸ್ವಲ್ಪ ವಾಮಿಂಟು ಮತ್ತು ಬೇದಿ ಸ್ಟಾರ್ಟ್ ಆಗಿದೆ, ವಾಂತಿ ಬೇದಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಅವ್ರ ಮ್ಯಾಮಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಇವತ್ತು ರಜೆ ಮಾಡಿಸಿದ್ದೀನಿ. ಸೊ ರಿಕ್ವೆಸ್ಟ್ ಏನಿಲ್ಲ, ಮ್ಯಾಮ್ಗೆ ಹೇಳಿದೆ ಹೀಗಾಗಿದೆ ಅಂತ ಹೇಳ್ಬಿಟ್ಟು. ಆದರೆ ಮ್ಯಾಮು ಓಕೆ, ಅವಳು ಎಂಥ ಜ್ವರ ಇದ್ದರೂ ಕೂಡ ಸ್ಕೂಲಿಗೆ ಬರ್ತಾಳೆ, ರಜೆ ಮಾಡಿಸಿ ಪರವಾಗಿಲ್ಲ ಅಂತ. ಆದರೆ ನನ್ನ ಮಗಳಿಗೆ ಒಂಥರ ದುಃಖ ಸ್ಟಾರ್ಟ್ ಆಗಿಬಿಟ್ಟಿದೆ ಸ್ನೇಹಿತರೆ. ಯಾಕೆಂದರೆ FA 3 test start ಆಗಿದೆ. ಆಲ್ರೆಡಿ 2 ಕನ್ನಡ ಮತ್ತು ಇಂಗ್ಲೀಷ್ ಮುಗ್ದಿದೆ. ಇವತ್ತು ಮ್ಯಾಥ್ಸ್ ಇತ್ತು. ಅವಳು ಹುಷಾರಿಲ್ಲ ಅಂದ್ರೂ ಕೂಡ ಅಮ್ಮ ನಾನು ಹೋಗ್ತೀನಿ, ಟೆಸ್ಟ್ ಇದೆ ಅಮ್ಮ ಅಂತ ಹೇಳ್ತಾ ಇದ್ಲು. ಬಟ್ ಜ್ವರ ಇದ್ದರೆ ಸೊ ಓಕೆ ಹೋಗಲಿ ಅಂತ ಬಿಟ್ಟು ನಾನು ಕಳಿಸ್ತಾ ಇದ್ದೆ. ಬಟ್ ವಾಂತಿ ಭೇದಿ ಅಲ್ವಾ, ಅದರಲ್ಲೂ ಕೂಡ ವಾಶ್ರೂಮಿಗೂ ಅವ್ರ ಕ್ಲಾಸ್ ರೂಮಿಗೂ ಸ್ವಲ್ಪ ದೂರನೇ ಆಗುತ್ತೆ. ವಾಮಿಟ್ ಅಂತೂ ತಡ್ಕೊಳಕ್ಕಾಗಲ್ಲ, ದೊಡ್ಡವರೇ ವಾಮಿಟ್ ಬಂದರೆ ತಡ್ಕೊಳಕ್ಕಾಗೋದಿಲ್ಲ. ಭೇದಿ ಕೂಡ ಹೇಗೋ ಓಡೋಗ್ಬಿಟ್ಟು ಮಾಡ್ಬೋದು, ಬಟ್ ವಾಮಿಟ್ನ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅದರಿಂದ ಮತ್ತೆ ಬೇರೆ ಮಕ್ಳಿಗೂ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಹೇಳಿ ಬಿಡಿಸಿದ್ದೀನಿ. ನನ್ನ ಮಗಳಿಗೆ ಒಂದು ಟೆನ್ಷನ್ ಏನು ಅಂತಂದರೆ, ಸೊ ಈ ಸರಿ ಟೆಸ್ಟಲ್ಲಿ ಬೋರ್ಡಲ್ಲಿ ನನ್ನ ಹೆಸರು ಬರೋದಿಲ್ಲ ಅನ್ನೋದೊಂದು ಅವಳಿಗೆ ಯೋಚನೆ ಆಗ್ಬಿಟ್ಟಿದೆ. ಅದನ್ನೇ ಹೇಳ್ತಿರ್ತಾಳೆ, ಅಮ್ಮ ಈ ಸರಿ ಬೋರ್ಡಲ್ಲಿ ನನ್ನ ಹೆಸರು ಬರಲ್ವಾ ಅಂತ ಹೇಳಿ. ಇಲ್ಲ ಬಂಗಾರ ಇರಲಿ ಪರವಾಗಿಲ್ಲ ಅಂತ ಅಂದೆ. ಅದನ್ನೇ ಅವಳಿಗೂ ಈ ಅಂತ ಇದ್ಲು. ಸೊ ಏನೂ ಮಾಡೋಕ್ಕಾಗಲ್ಲ, ವಾಂತಿ ಭೇದಿ ಅಲ್ವಾ ಅಂತ ಹೇಳ್ಬಿಟ್ಟು ಬಿಡಿಸಿದೆ. ಸಂಜೆ ಹಾಸ್ಪಿಟ್ಲಿಗೂ ಕೂಡ ಕರ್ಕೊಂಡೋಗ್ಬೇಕು. ಹಾಗೆ ಸ್ನೇಹಿತರೆ, ಮನೆ ಮುಂದೆ ಒಬ್ರು ಅಜ್ಜಿ ಬರ್ತಾರೆ ಎಮ್ಮೆ ಮೇಯಿಸ್ಕೊಂತ. ಸೊ ಅವರು ತುಂಬ ಚೆನ್ನಾಗಿ ನನ್ನ ಹತ್ರ ಮಾತಾಡ್ತಾರೆ. ಅವ್ರ ಲೈಫ್ ಸ್ಟೈಲ್ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಇವತ್ತು ಚಿಕ್ಕದಾಗಿ ಶೇರ್ ಮಾಡ್ಕೊಳ್ತೀನಿ.
ಎಷ್ಟದಾವಮ್ಮ ಎಮ್ಮೆ ಆಕಳ?
ನಮ್ಮ ಒಂದು 20 ಇದ್ದು ಮಾರಿದ್ದೇವಿ, ಇನ್ನೂ ಸ್ವಲ್ಪ ಅದ.
ಹ್ಮ್ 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 ಒಟ್ಟು ಮೇಯ್ಸಿದ್ರ ಲಾಭ ಉಳಿತೈತಿ.
ಮೇಯ್ಸ್ಬೇಕು.
ಮೇಯ್ಸ್ಬೇಕು.
ಯಾರ ಬೇರೆ ಮೇಲೆ ಹೊಡ್ಕಳ್ಸಿರಿ ಎತ್ಲಾಗಾರ ಹೊಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡಿದ್ರೆ ನಮ್ಮ ಮಾಲ್ ಅವು.
ಅದೇ ಅದೇ ಅದೇ.
ಕಂಡರ ಮೇಲೆ ಹೊಡ್ಕಳ್ಸಿರಿ ಬಿಡ್ತಾರ ಕಂಡರ ಮೇಯ್ಸ್ಕೊಂತ ಮೇಯ್ಸ್ಕೊಂತ.
ಅಲ್ಲ, ಕೈ ನೋವಾಗಿದ್ರಾಗ ಮೊಸರು ಮಾರ್ದೆಲ್ಲ ನೀನು?
ಕೈ ನೋವು ಮರ ಆಗಿತ್ತು ನಮ್ಮವ್ವರು.
ನೋಡು ಅದೇ
ಹೆಂಗತ್ತ ಬೇ ಇಂಥ ಬೋಳ್ ನೋಡಿ ನಾನು.
ಅದೇ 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 ಅದೇ. ಹಿಂಗಿದ್ದದ್ದು ಹಿಂಗೆ ಕೊರ್ದ್ ಬಿಟ್ಟತಲ್ಲ.
ಕೊರೆದು ಬಿಟ್ಟತ್ ಹಗ್ಗ.
ಏನ್ ಕರ ಕರ ಜಗ್ಗಿದ್ದ?
ಹೊರ ಹಾಲು ಕುಡಿಯಕ್ಕೆ ಜಗ್ಗಿ ಬಿಡ್ತು. ಆ ಹುಡುಗ ಕುಮಾರ್ ಜಕ್ಕಳಿದ್ರೆ ಓಟು ಸೀಟ್ ಬಿಡ್ತತ್ತು, ಬೋಡಾಕತ್ತು ಕಪ್ಪನ ಬರೋಲ್ಲ.
ಹ್ಮ್ ಹ್ಮ್ ಅಲ್ಲ, ಇನ್ನೊಂದ್ ಚೂರ್ ಹಿಡ್ದಂಗ ಆಗೈತ್ ನೋಡದು.
ಓಟು ಚೂರು ನರ ಹಿಡ್ದಿತ್ತು.
ಹ್ಮ್
ಈಗ ಮಾಕ್ಯಂತ ಮಾಕ್ಯಂತ ಒಟ್ಟು ಕಾಣ್ತದೆ.
ಅಲ್ಲ, ಇಂಥದ್ರಾಗೂ ಮೊಸರು ಮಾರ್ಬಿಟ್ಟಲ್ಲ ಅಂತ.
ಎಲ್ಲ ಇಂಥದ್ರಾಗ ಮಾಡಿದೆ ನೋಡು. ಮುಸ್ರಿ ಒಂದು ತಿಕ್ಕಿಲ್ಲ.
ಹ್ಮ್
ನಮ್ಮ ಸೊಸಿ ಮುಸ್ರಿ ತಿಕ್ಕಕ್ಕೆ ಹಚ್ಚಲಿಲ್ಲ.
ಹ್ಮ್ ಹ್ಮ್
ಎಲ್ಲ ಮಾಡಿದ್ದೀನಿ. ದನ ಕದ್ದೇನಿ, ಮೊಸರು ಮಾರಿದ್ದೇನೆ ದಿವಸ ಹೋಗ್ತಾ ಬರ್ತಾ.
ಈಗ ಎಷ್ಟದ ಒಟ್ಟ?
ಈಗ ಅಷ್ಟು ಸೇರಿ ಒಂದು 10 ಆಕಳು ಅದಾವೆ, ಒಂದು 6 ಎಮ್ಮೆ ಅದಾವೆ, ಒಂದು 5 ಕರು ಅದಾವ.
ಹಿಂಡವು?
ಮಾರಿದ್ವಿ.
ಹಿಂಡವು
ಹಿಂಡ ಒಂದು 15 ಅದಾವ.
ಅಬ್ಬಬ್ಬಬ್ಬ. ಹ್ಮ್ ಹ್ಮ್ ಬೆಳಗ್ಗೆ ಹಿಂಡೋದ್ ಹೆಂಗ್ ಹಿಂಡ್ತೀರ ಬೇ?
ಹಿಂಡ್ತಾವೆ.
ಮಿಷನ್ ಹಚ್ತೀರ ಏನ್ ಕೈಯಾಗ?
ಮಿಷಿನ್ ಕೈಯಾಗ ಹಿಂಡ್ತಾವೆ. ಸೊಸಿ ಭಾರಿ ಹಿಂಡ್ತಾವೆ.
ಈಗ ನಿನ್ ಕೈ ನೋವಾಗೈತ್, ನೀ ಹಿಂಡದು
ನನ್ನ ಕೈ ನೋವಾಗೈತಿ, ಆಕಿಗೆ ಭಾರಿ ಬದುಕಾಗ್ಬಿಟ್ಟಪ್ಪ.
ಪಾಪ. ಚಂದ ಹಚ್ಚಲ್ಲ ನೀವು?
ಮಿಷಿನ್ ಹಚ್ಚೋದು ಅದು
ಯಾಕ? ಅಲ್ಲ ಬೇ, 15 ಇರ್ತಾವ, 15 ಹೆಂಗ್ ಹಿಂಡ್ತೀರ ಬೇ?
ಹಿಂಡ್ತಾನೆ ನಮ್ಮ ಅಜ್ಜ ಹಿಂಡ್ತಾನೆ, ನನ್ನ ಸಣ್ಣ ಮಗ ಹಿಂಡ್ತಾನೆ, ನನ್ನ ದೊಡ್ಡ ಮಗ ಹಿಂಡ್ತಾನೆ.
ಎಷ್ಟ್ ಜನ ಹಿಂಡ್ತೀರಿ?
4 ಜನ, 3 ಜನ,
ಮತ್ತ ಅದು ಡೈರಿಗೆ ಹಾಕ್ತೀರ ಏನು?
ಇಲ್ಲ ವರ್ತನಿ ಮನೆಗೆ ಕೊಡ್ತೇವೆ, ಮನೆಗಳಿಗೆ.
ಮನಿಗಳಿಗೆ ಅಷ್ಟ ಕೊಡ್ತೀರಿ? ತಿಂಗಳ ತಿಂಗಳ ಇಸ್ಕೊಳದ, ವಾರ ವಾರನ?
ತಿಂಗಳ ತಿಂಗಳ.
ಆಕಳ ಹಾಲು ಹೆಂಗ?
ಆಕಳಿನ ಹಾಲು ಅವ್ರು ಹೆಂಗೆ ಕೊಡ್ತಾರ, ನನ್ನ ಹಾಲಿನ ಕೆಲ ಮೊಸರನ್ನ.
ನೀ ಮೊಸರು ಮರದು, ಅವ್ರ ಹಾಲು ಹಾಲು ಮಾರ್ಕೊಂಬರ್ತಾರ.
ಹಾಲು ಮಾರು
ನಿಂಗೆ ಗೊತ್ತಿಲ್ಲ ಮತ್ತೆ ಇಷ್ಟ ಅಂತ?
ಗೊತ್ತಿಲ್ಲ ನನಗೆ. ಅವ್ರದ್ದು ನನ್ನ ಲೆಕ್ಕ ಅವ್ರು ಕೇಳೋದಲ್ಲ, ಅವ್ರ ಲೆಕ್ಕ ನಾ ಕೇಳಲ್ಲ.
ಮತ್ ರಾತ್ರಿ ರಾತ್ರಿ ಹಾಲು ಕೊಡಲ್ಲ? ಹಂಗ ಅಲ್ಲ, ಮತ್ ನೀನು ಅಂದ್ರ ರಾತ್ರಿ ಹಾಲು ಮರಲ್ಲ?
ಬೆನ್ನಿನ ರಾತ್ರಿ ಪಾತ್ರೆ ಯಾವಾಗ ಮರ, ರಾತ್ರಿನೂ ಅವರ ಮಾರ್ತಾರೆ.
ಹ್ಮ್ ಹ್ಮ್
ಅವ್ರು ಒಯ್ತಾರೆ ಬ್ಯಾಗ್ನಾಗ ಹಚ್ಕೊಂಡು ಗಾಡಿ ಮೇಲೆ.
ಹ್ಮ್ ಮತ್ ನೀನ್ ಯಾವಾಗ ಮೊಸರು ಮಾಡ್ಕೊಂತಿದ್ದಿ? ಯಾವ ಹಾಲೇ ಮೊಸರು ಮಾಡ್ಕೊಂತಿ?
ಉಳಿತೈತಿ ಹಾಲು ರಾತ್ರಿ ಹಾಲು, ಮುಂಜಾನೆ ಹಾಲು ಉಳಿತೈತಿ.
ಹ್ಮ್ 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 ಹ್ಮ್
ಈಗ ಮೇವು ಐತಿ, ನಾನು 4 ದಿವ್ಸಕ್ಕೆ ಬಗ್ಗೆವು.
ಭಾಗ್ಯ. ಹೌದು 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 ಹೌದು. ಈಗ ಮೇವು ಐತಿ, ಹಾಲು ಕೊಡ್ತಾವ,
ಒಟ್ಟು ಹಸ್ರು ಮೇವು ಐತಾ ಮೇಯ್ತಾವ.
ಹಾಲು ಚೆನ್ನಾಗಿ ಕೊಡ್ತಾವ. ಆಮೇಲೆ ಕಷ್ಟ ಅಲ್ಲ. ಮತ್ ಮೇವು ಇಳಿಸ್ಕೊಂತೀರಾ?
ಹ್ಞೂ, ಮೇವು ಏರ್ಸ್ಕೊಂತಾವ 5 ಲೋಡು 4 ಲೋಡು 3 ಲೋಡು.
ನಿಮ್ಮ ಮನಿ ಎಲ್ಲೈತಿ?
ನಮ್ಮ ಮನೆ ಇಲ್ಲೇ ಸುಬ್ರಹ್ಮಣ್ಯ ನಗರದಾಗ ಐತಿ, ಇಲ್ಲೇ ಆನಂದಪ್ಪನ ಮನೆ ಇಲ್ಲ, ಟವರ್ ಕಂಬ ಅಲ್ಲೇ ಐತಿ.
ಹಾಂ ಹ್ಞೂ. ಹೌದೇನು?
ಹ್ಞೂ, ಬಿಲ್ಡಿಂಗ್ ಮನೆ ಕಟ್ಸಿದ್ವಿ. ಸಾಯಕ್ಕೆ ಒಂದು ಬಿಲ್ಡಿಂಗ್ ಮನ್ಯಾಗಿದ್ದು ಸಾಯನ ಇಷ್ಟು ದುಡ್ದೇವಿ ಅಂದು ನಾವು ಕಟ್ಸಿದ್ವಿ ಬಿಲ್ಡಿಂಗ್. 16 ಲಕ್ಷ ಲಕ್ಷ 16 ಲಕ್ಷ ಬಂತು. 16 ಯಾಕವ ಸೈಟ್ ಬೆಳನೂರು ಸೈಟ್ ಮಾಡಿದ್ವಿ ಮನೆ ಕಟ್ಟಕಂತ ದುಡ್ಡು ಇಟ್ಕೊಂಡ್ವಿ.
ಹ್ಞೂ
ಏ ಮನೆ ಕಟ್ಟೋದು ಬೇಡ, ಪಪ್ಪಳಿಗೆ ಇಡ್ತೀವಿ, ಮನೆ ಕಟ್ಟೋದು ಬೇಡ, ಸೈಟ್ ಹಿಡ್ಕೊಳ ಅಂದು ಹಿಡ್ಕೊಂಡು ಅದು ಯೋಟ್ಕೋಬೇಕು. 4.5 ಲಕ್ಷಕ್ಕೆ ಹಿಡ್ಕೊಂಡಿದ್ವಿ, ಅದು 12 14 ಲಕ್ಷಕ್ಕೆ ಹೋತು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ತಾಲ್ ಒಂದು 8 ಲಕ್ಷ ಇತ್ತು, ಮನೆ ಮ್ಯಾಲೆ ಒಂದು 8 ಲಕ್ಷ ಲೋನ್ ತೆಗ್ಸಿದ್ವಿ. ಇಷ್ಟು ಭಾರಿ ದುಡ್ಡು ಬೇಕು ಮನೆ ಕಟ್ಟಕ್ಕೆ.
ಬೇಕು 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 ಬೇಕು.
ಶುರು ಬೇಕಂಗೆ 1 ಲಕ್ಷ ಕಲ್ಲಾಕರಿಗೆ, 1 ಲಕ್ಷ ಕರೆಂಟೇರಿಗೆ, 1 ಲಕ್ಷ ಗೋಡೆ ಕಲ್ಲಾಕರಿಗೆ, 1 ಲಕ್ಷ ಕಿಟಕಿಯರಿಗೆ, 1 ಲಕ್ಷ ಕರೆಂಟ್ನರಿಗೆ ಬರ್ತಿ ದುಡ್ಡು ಬೇಕು. ಹಳ್ಬಿಟ್ಟು ದುಡ್ಡು ಮನೆಗೆ ಹೊಸ ಮನೆ ಕಟ್ಟಿ ಹೊಸ ಮನೆ ಜಾಲಾಗ.
ಅದು ಒಬ್ಬರ ನೀವು ಮನಿ ಮ್ಯಾಲ ಕಟ್ಟಿರೆ ಒಂದ ದೊಡ್ಡ ಮನಿನ?
ಒಂದೇ ಬಿಲ್ಡಿಂಗ್ ಕಟ್ಟಿದ್ದೆ, ದೊಡ್ಡದು ಎರಡು ಬಾಗಿಲೈತಿ.
ಹ್ಞೂ ಹ್ಞೂ ಹ್ಞೂ
ಕಟ್ಸ್ಕೊಂಡು ಕಟ್ಸ್ಕೊಂಡು ಬಿಟ್ರು ಬಿಡ್ಲಿ, ನಾವು ಎಷ್ಟು ಅಂತ ದುಡಿಯ. ಅದಕ್ಕೆ ಇದು ಹಂಗೆ ಬೀಳು ಬಿದ್ದೈತೆ. ಮೊಮ್ಮಕ್ಕಳು ಬಂದು ಕಾಲು ಕಟ್ಸ್ಕೊಂಡ್ರೆ ಮಾರ್ಕೊಂಡಾರಮ್ಮ. ಅಂಬ್ಲಿ ಕುಡಿದು ನೀರು ಹೊಟ್ಟೆ ತುಂಬ ಕುಡ್ದು ಮಕ್ಕ ನಾವು ಇವನ್ನೆಲ್ಲ ಇಟ್ಕೊಂಡು ಆ ಸೈಟು ಈ ಸೈಟು ಬೆಳೆನೂರು
ಹ್ಞೂ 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 ಹ್ಞೂ. ಊಟ ಉಂಡು ಊಟ ಮಾಡಿ ಹೊಂಟಿ ಏನು?
ನಾವು ಇಷ್ಟೆಲ್ಲ ಜಳಿಕ ಪಲ್ಯವು ರೊಟ್ಟಿ ಅನ್ನ ಮಾಡಿ ಮೊಸರು ಉಂಡು ಬಂದು
ಮೊಸರು. ಹ್ಞೂ ಹ್ಞೂ.
ಉಂಡು ದನ ಬಿಟ್ಕೊಂಡು ಬಂದ್ವಿ.
ಇನ್ನೊಂದು ಪಟ್ಟಿಗೆ ಸಾಯಂಕಾಲ.
6 ಗಂಟೆಗೆ
ಮತ್ತು ಅದನ್ನ ಕಸ ಅದು ಸಿಗಿಸ್ಕೊಂಡಿ ಎಲ್ಲ ಕಟ್ಕೊಂಡ್ರ ಕಟ್ಕೋಬೇಕ.
ಇನ್ನು ಕಟ್ಕೊಂತಾನೆ ಮತ್ತೆ ಇನ್ನು ಸಿಗ್ಸ್ಕೊಂಡು ನೋಡಿದೆಯಲ್ಲ ಕಟ್ಕೊಂತಾನೆ.
ಹ್ಞೂ ಹ್ಞೂ ಹ್ಞೂ. ನೋಡು ಅದು ಹೆಂಗಾಗೈತಿ.
ತಂಪತ್ತಾದ್ಮ್ಯಾಗ ಬಿಸಿಲೈತಿ ಅಲ್ಲಿ ರಾಮನಗರದಾಗ ಅಂದ್ರೆ ಬರ್ತಿ ಖರ್ಚಾಕತ್ತೈತಿ.
ಏಯಪ್ಪ, ನೀನ ಗಟ್ಟಿ ಬಿಡವ. ಅದೇ. ಹ್ಞೂ ಹ್ಞೂ
ಇಲ್ಲಿಂದ ಮಾರ್ಕೊಂತ ನಾನು ಬರಬ್ಬರಿ ಮಾಡ್ಸ್ಕೊಂಡು ನಮ್ಗೆ ಹುಡ್ರಿಗೆ ಹಂಗ ಸರ 3 3 ಜೊತೆ ಒಡಗೆ ಕಿವಿಯಾಗ ಮಾಡಿಸ್ಕೊಟ್ಟಿದ್ದೀನಿ.
ಹ್ಞೂ
ಸೊಸೆಗೂ ಮಾಡಿಸಿದೆ. ಈಗ 1.5 ತೊಲ ನಕ್ಲೇಸು, 1 ತೊಲ ಚೈನ್ ಗಳ್ಪಿ, ಎಂಗೀಸು, ಬೆಂಡಾಲಿ, ಡ್ರಾಪ್ಸು, ಗುಂಡು ಎಲ್ಲ ಮಾಡಿದ್ವಿ.
ಹ್ಞೂ. ಎಲ್ಲ ಈ ಹಾಲು ಮೊಸರು ಮಾರೇ ಮಾಡ್ಬಿಟ್ಟಿಲ್ಲ.
20,000 ಆಗಿತ್ತು. 9,000 ಬಿಟ್ಟು 10,000 ತಗೊಂಬಂದು ನನ್ನ ಮೊನ್ನೆ 5,000 ಅವ್ರಿಗೆ ಕೊಟ್ಟು 5,000 ನಾನು ಕೊಟ್ಟು ನಾನು ಹೆಣ್ಣು ಹುಡ್ರಿಗೆ ಕೊಡ್ತೇನೆ, ನಾನು ಹೆಣ್ಣು ಮಕ್ಳಿಗೆ ಕೊಡ್ತೇನೆ. ಮತ್ತು ಅವ್ರೇನು ಅಡ್ವಾನ್ಸ್ ಕೇಳ್ತಾರೆ.
ಅದೇ ಅದೇ ನೋಡು.
ನಮ್ಮ ಹುಡುಗಿ ಕಳಿಸಿ, ಸಣ್ಣ ಹುಡುಗಿ ಏನರ ತಗೊಳವ, ನಮ್ಮ ಸಣ್ಣ ಹುಡುಗಿ ಕಳಿಸ್ತಾನೆ, ದೊಡ್ಡ ಹುಡುಗಿ ಕಳಿಸ್ತಾನೆ, ಅವ್ರಿಗೆ 5,000 ಕೊಡ್ತಾನೆ. ಹ್ಞೂ
ಅದೇ ಅದೇ ಅದೇ. ಏನೋ ಒಂದು ಮಾಡೋದು.
ಹ್ಞೂ ಬೇಕೆ.
ಒಬ್ಬೇಕೇನೋ ಸೊಸಿ ಏನು? ಹ್ಞೂ ಹ್ಞೂ. ಮತ್ತು ಇವನ್ನ ಎಲ್ಲಿ ಕಟ್ಕೊಂತೀರಿ?
ಇವನ್ನ ಅತ್ಲಾಗ ಇದು ಐತಿ, ಜಾಗ ಐತಿ ನಮ್ದು, ಕಟ್ತಾವಲ್ಲಿ ತಗಡು ಹೊಡೆದವ ಬೂಟ ನಿಟ್ಟದವ ಅಲ್ಲಿ ಕಟ್ತಾವ.
ಹ್ಞೂ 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 ಹ್ಞೂ. ಅದೇ ಅದೇ ಅದೇ.
ಓದು ನಾನು ದನ ಎತ್ಲಾಗ ಓದು.
ಹ್ಞೂ ಸರಿ.
ನೋಡಿದ್ರಲ್ವಾ ಸ್ನೇಹಿತರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಸೊ ಅಜ್ಜಿ ಅಷ್ಟೊಂದೆಲ್ಲ ಕಷ್ಟಪಟ್ಟು ಎಷ್ಟೆಷ್ಟೆಲ್ಲ ಮಾಡಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್.